ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಎಲ್ಲರೂ ಕೂಡ ಹೇಳಿದ್ರಿ ಸರ್ ನಿಮ್ಮ ಹೋರಾಟಕ್ಕೆ ನಾವು ಬರ್ತೀವಿ ಅಂತಂದು. ಸೊ ಯಾರೂ ಕೂಡ ನನಗೆ ಮೊನ್ನೆ ಒಂದು ಮಾಹಿತಿಯನ್ನು ಕೊಟ್ಟಾಗ ಬೈಲಾಕ ಹೋಗಲಿಲ್ಲ, ಸರ್ ನಾವು ಹೋರಾಟಕ್ಕೆ ಬರ್ತೀವಿ ಅಂತ ಹೇಳಿದ್ರಿ. ನಂಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಸತ್ಯವನ್ನು ಅರಿಯೋ ಜನ ನಮ್ಮಲ್ಲೇ ಇನ್ನೂ ಕೂಡ ಆಧಾರ ಅನ್ನೋದು ನನಗೆ ಅರ್ಥ ಆಯಿತು. ಯಾಕಂದ್ರೆ ಕೆಲವೊಂದಿಷ್ಟು ಏನಾಗ ಜನರಿಗೆ ಏನಾಗ್ತದಪ್ಪ ಅಂದ್ರೆ ಸತ್ಯ ಹೇಳಕ್ಕೆ ಹೋದ್ರೆ ಅದೆಲ್ಲೋ ಒಂದು ಕಡೆ ಉರ್ದಂಗೆ ಆಗ್ತದಂತ, ಅವರಿಗೆ ಕಹಿ ಅನ್ನೋದು ಆಲ್ಕೋಹಾಲ್ ಇದ್ದಂಗೆ ಮಜಾ ಕೊಡೋಕೆ ಇರ್ತದೆ. ಸೊ ಅದಕ್ಕೇನಪ್ಪ ಅಂದ್ರೆ ನನಗೆ ಭಾಳ ಖುಷಿ ಆಯ್ತು, ಸರ್ ಹೋರಾಟಕ್ಕೆ ನಾವು ಬರ್ತೀವಿ ಅಂದ್ರೆ ಸತ್ಯಕ್ಕೆ ಸಾವಿಲ್ಲ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಅರಿವಾಗ್ತದೆ. ಸೊ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಾವು ಈಗಾಗಲೇ ಸ್ಪರ್ಧಾಕಾಶಿ ಅವರು ಏನು ಮಾಡ್ಯಾರ ಅಂದ್ರೆ ಜನವರಿ ಮೂವತ್ತು ಅಥವಾ ಮೂವತ್ತೊಂದಕ್ಕೆ ಒಂದು ಹೋರಾಟಕ್ಕೆ ಕರೆ ನೀಡಿದ್ದಾರೆ ಬೆಂಗ್ ಬೆಂಗಳೂರಕ್ಕೆ. ಸೊ ಈಗ ನಾವು ನಾನು ಅನ್ನೋಕ್ಕಿಂತನೂ ನನ್ನ ಒಂದು ಏನು ವಿಡಿಯೋಗಳನ್ನು ನೋಡ್ತೀರಿ, ಆಮೇಲೆ ಏನು ನನ್ನ ಶಿಕ್ಷಕ ಆಕಾಂಕ್ಷಿಗಳು ಅದಿರಲ್ಲ, ನಾನು ಹೇಳೋದು ಏನಪ್ಪ ಅಂದ್ರೆ ಈಗ ನಾನು ಏನಾದರೂ ಕರೆ ಕೊಟ್ಟನಪ್ಪ ಅಂದ್ರೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಅವರು ಕರೆ ಕೊಡ್ತಾರೆ, ನಾನು ಕರೆ ಕೊಡ್ತೀನಿ. ಇಲ್ಲಿ ನನ್ನ ನಮ್ಮ ನಮ್ಮಲ್ಲೇ ಭೇದ ಭಾವ ಬೇಡ ಅಂತಕ್ಕಂಥ ವಿಚಾರನ ಇಟ್ಕೊಳ್ತೀನಿ. ಈಗ ಅವರು ಸ್ಪರ್ಧಾಕಾಶಿಯವರು ಜನವರಿಗೆ ಕೊಟ್ಟಿದ್ದಾರೆ. ನಾನು ಅದಕ್ಕಿಂತ ಮುಂಚೆ ಇಲ್ಲ, ನಾನು ಜನವರಿ ಇಪ್ಪತ್ತಾರ ಅಥವಾ ಸಾರಿ ಜನವರಿ ಇಪ್ಪತ್ತೈದಕ್ಕೆ ಅಥವಾ ಜನವರಿ ಇಪ್ಪತ್ತೆಂಟಕ್ಕೆ ಬೆಂಗಳೂರಿಗೆ ಹೋಗೊಂಡು ಬರುತ್ತಂದ್ರೆ ಬರ್ತಾರೆ, ಕೆಲವೊಂದಿಷ್ಟು ಜನ ಬರ್ತಾರೆ, ಎಲ್ಲರೂ ಬರಕ್ಕೆ ಬರಂಗಿಲ್ಲ, ನನಗೆ ಗೊತ್ತದ ಅದು. ಹ್ಞೂ ಕೆಲವೊಂದಿಷ್ಟು ಜನ ಬರ್ತಾರೆ. ಆದ್ರೆ ಕೆಲವೊಂದಿಷ್ಟು ಜನ ಬಂದು ಹೋರಾಟಕ್ಕೆ ನಿಂತಾಗ ಆ ಹೋರಾಟ ಯಾವತ್ತೂ ಕೂಡ ಸಕ್ಸಸ್ಫುಲ್ ಆಗೋದಿಲ್ಲ. ಇಲ್ಲಿ ನಾವು ಒಗ್ಗಟ್ಟು ಒಗ್ಗಟ್ಟು ತಂದು ಯಾವತ್ತೂ ಹೇಳ್ತೀನಲ್ಲ, ಈ ಸ್ಪರ್ಧಾಕಾಶಿಯವ್ರು ಕರೆದಿದ್ದಾರಲ್ಲ, ಸೊ ನಾವೇನು ಮಾಡೋಣ, ಎಲ್ಲರಲ್ಲೂ ಕೂಡ ನಾವು ಒಬ್ಬರ ತಂದಲ್ಲ, ಆ ಹೋರಾಟ ನಮ್ಮದು ತಂದು ಹೋಗೋಣ. ಆದ್ರೆ ನನಗಿಲ್ಲಿ ಒಂದು ಏನು ಸಂಶಯ ಕಾಡೋದಪ್ಪ ಅಂದ್ರೆ ಈ ಹೋರಾಟದಲ್ಲಿ ಅತಿಥಿ ಶಿಕ್ಷಕರು ಭಾಗವಹಿಸುವಿಕೆ ಕಡಿಮೆ ಆಗ್ತದ. ಯಾಕಂದ್ರೆ ಯಾಕಂದ್ರೆ ಅವರು ಹೋರಾಟ ಮಾಡ್ತಕ್ಕಂಥ ಮನೋಭಾವನೆ ಅವರಲ್ಲಿಲ್ಲ, ಅವರು ಮಾರಾಟ ಆಗಿಬಿಟ್ಟಿದ್ದಾರೆ. ಹತ್ತು ಸಾವಿರ ರೂಪಾಯಿಗೆ ಅವರು ಮಾರಾಟ ಆಗಿಬಿಟ್ಟಿದ್ದಾರೆ. ಅವರಿಗೆ ಹೋರಾಟ ಮಾಡ್ತಕ್ಕಂಥ ಮನೋಭಾವನೆ ಅವರಲ್ಲಿಲ್ಲ. ಅವ್ರ ತಲೆಯಾಗ ಕೆಲವೊಂದಿಷ್ಟು ಜನ ಏನು ತುಂಬಿದಾರಪ್ಪ ಅಂದ್ರೆ, ಅದು ಯಾರು ತುಂಬಿದಾರೋ ಏನು ತುಂಬಿದಾರೋ ಗೊತ್ತಿಲ್ಲ. ಕೆಲವೊಂದಿಷ್ಟು ಜನ ಏನು ತುಂಬಿದಾರ ಅಂದ್ರೆ ಅವ್ರ ಭವಿಷ್ಯವನ್ನು ಹಾಳು ಮಾಡೋದಾರ ಅವರು. ನೀವು ಹತ್ತು ವರ್ಷದ ಗೆಸ್ಟ್ ಟೀಚರಾಗಿ ಕೆಲಸ ಮಾಡೋದಿರಿ, ನೀವು ಎಂಟು ಎಂಟು ವರ್ಷದ ಗೆಸ್ಟ್ ಟೀಚರ್ ಕೆಲಸ ಮಾಡೋದಿರಿ, ನೀವು ಹನ್ನೆರಡು ವರ್ಷದ ಗೆಸ್ಟ್ ಟೀಚರ್ ಕೆಲಸ ಮಾಡಾಕತ್ತೀರಿ, ನಿಮ್ಗೆ ನಿಮ್ಮನ್ನು ನೇಮಕಾತಿ ಮಾಡ್ಕೊಳ್ತಾರೆ, ನಿಮ್ಮನ್ನು ಪರ್ಮನೆಂಟ್ ಶಿಕ್ಷಕರಾಗಿ ಮಾಡ್ಕೊಳ್ತಾರೆ. ನೀವು ಅದಕ್ಕಾಗಿ ಹೋರಾಟ ಮಾಡಿರಿ. ನೀವು ಸಿ ಇ ಟಿಗಾಗಿ ಟಿ ಇ ಟಿಗಾಗಿ ಯಾಕೆ ಹೋರಾಟ ಮಾಡ್ತೀರಿ? ನೀವು ಅದಕ್ಕಾಗಿ ಹೋರಾಟ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಸರ್ಕಾರದ ವಿರುದ್ಧ ಏನು ಮಾಡ್ರಿ, ನಮ್ಗೆ ನಮ್ಮನ್ನು ನೀವು ನೇಮಕಾತಿ ಮಾಡ್ಕೊಂಡು ಬಿಡ್ರಿ. ನಾವು ಹತ್ತು ವರ್ಷ ಕೆಲಸ ಮಾಡಿದ್ದೀವಿ ಶಾಲ್ಯಾಗ, ನಮ್ಮ ಭವಿಷ್ಯ ಏನ, ನಮ್ಮ ಏಜ್ ಬಾರ್ಗಳಾಗ್ಯಾವ, ಸೊ ನಾವು ಈ ಶಾಲೆ ಸಂಬಂಧ ಇಷ್ಟು ದುಡ್ದಿದ್ದೇವಿ, ನಮ್ಮನ್ನು ಏನು ಮಾಡ್ರಿ ನೀವು ಪರ್ಮನೆಂಟ್ ಶಿಕ್ಷಕರನ್ನಾಗಿ ನಮ್ಮನ್ನು ಆಯ್ಕೆ ಮಾಡ್ಕೊಂಡು ಬಿಡ್ರಿ ಅಂತಂದು ಹೋರಾಟ ಮಾಡೋಣ ಅಂತಂದು ಹೇಳಿ ಇವ್ರನ್ನ ಏನು ಮಾಡ್ಯಾರಪ್ಪ ಅಂದ್ರೆ ಒಂದು ಇವರಲ್ಲಿ ಒಂದು ಮೂಢನಂಬಿಕೆಯನ್ನು ತುಂಬಿಬಿಟ್ಟಿದ್ದಾರೆ. ಆ ಮೂಢನಂಬಿಕೆಯನ್ನು ಯಾರು ತುಂಬಾದಾರಲ್ಲ, ಇವ್ರು ಕೆಲವೊಂದಿಷ್ಟು ಜನ ಇರ್ತಾರಲ್ಲಿ ನಾಯಕರು, ಅವರಿಗೆ ಬೆಂಬಲ ನೀಡ್ತಕ್ಕಂಥ ಜನನಾಯಕರು ಇರ್ತಾರಲ್ಲ, ಅವ್ರು ಏನು ಮಾಡಿದಾರೆ ಅಂದ್ರೆ ಈ ಅತಿಥಿ ಶಿಕ್ಷಕರನ್ನ ಇಟ್ಕೊಂಡ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಾರ. ಇದು ನಮ್ಮ ಅತಿಥಿ ಶಿಕ್ಷಕರಿಗೆ ಅರಿವಾಗ್ತಾ ಇಲ್ಲ. ಇವ್ರು ಏನು ಹೋರಾಟ ಮಾಡಕ್ಕೆ ಹೇಳ್ಯಾರ ಅಂದ್ರೆ ನಮ್ಮನ್ನು ಪರ್ಮನೆಂಟ್ ಮಾಡ್ಕೊಳ್ತಾರ, ನಮಗೆ C E T T E T ಬೇಡ, ನಮ್ದು ಏಜ್ ಬಾರ್ ಆಗ್ಯದ. ನನಗೆ ಕೆಲವೊಂದಿಷ್ಟು ಜನ ಮೆಸೇಜ್ ಮಾಡ್ತಾರೆ, ಸರ್ ಪೇಮೆಂಟ್ ಯಾವಾಗ ಹೆಚ್ಚಾಗ್ತದೆ ಸರ್, ಈಗ ಟಿ ಇ ಟಿ ಆಗಲ್ದವ್ರು ಏನು ಮಾಡಬೇಕು? ಟಿ ಇ ಟಿ ಆಗಲ್ದವ್ರು ಓದಬೇಕು ಒಂದು ಮಾತು. ಸರ್ ಏಜ್ ಬಾರ್ ಬಾರ್ ಆದವ್ರು ಏನು ಮಾಡಬೇಕು? ಏನು ಮಾಡೋದು ಬರಂಗಿಲ್ಲ. ಈ ಒಂದು ಮಾತು ತಿಳ್ಕೊಳ್ಳೋ ಅತಿಥಿ ಶಿಕ್ಷಕರು, ನಾ ಹೇಳೋದೇನಪ್ಪ ಅಂದ್ರೆ ನಿಮ್ಮನ್ನು ಅಕಸ್ಮಾತಾಗಿ ಏನಾದರೂ ನೇಮಕಾತಿಯನ್ನು ಮಾಡ್ಕೊಂಡಿದ್ದ ಆದ್ರೆ, ನಿಮ್ಮನ್ನು ನೇಮಕಾತಿ ಮಾಡ್ಕೊಂಡಿದ್ದ ಆದ್ರೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಆ ಗಾರ್ಡ್ ಅಂತಂದು ಏನೋ ಒಂದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರನ್ನೂ ಕೂಡ ಪರ್ಮನೆಂಟ್ ಪೊಲೀಸನ್ನಾಗಿ ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಇದು ಒಂದು. ಎರಡನೇದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡ್ತಕ್ಕಂಥ ಎಷ್ಟೋ ಜನ ಅದಾರೆ, ಅವ್ರನ್ನೂ ಕೂಡ ನೇಮಕಾತಿ ಮಾಡ್ಕೊಳ್ಬೇಕಾಗ್ತದೆ. ಕೆ ಎಸ್ ಆರ್ ಟಿ ಸಿಯಲ್ಲಿ ಎಷ್ಟೋ ಜನ ಈಗ ಕಾಂಟ್ರಾಕ್ಟ್ ಬೇಸ್ ಮೇಲೆ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನೂ ಕೂಡ ಏನು ಮಾಡ್ಕೊಳ್ಬೇಕಾಗ್ತದೆ, ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಹಿಂಗಿರ್ಬೇಕಾದ್ರೆ ನಿಮ್ಮ ತಲೆಯಾಗ ಯಾರು ಏನು ತುಂಬಾದಾರಲ್ಲ ಅವ್ರನ್ನ ಮ್ಯಾಟ್ ತೊಗೊಂಡು ಒಂದು ನಾಲ್ಕು ಹೊಡೀರಿ. ಯಾಕಂದ್ರೆ ಯಾವತ್ತೂ ಕೂಡ ಸಂವಿಧಾನದಲ್ಲಿ ಇದು ಬರದೇ ಇಲ್ಲ. ಶಿಕ್ಷಕರ ಅತಿಥಿ ಶಿಕ್ಷಕರನ್ನತಕ್ಕಂಥ ಕಾನ್ಸೆಪ್ಟೇ ಇಲ್ಲ, ಕಾಂಟ್ಯಾಕ್ಟ್ ಬೇಸ್ ಅಂತಕ್ಕಂಥ ಕಾಂಟ್ಯಾಕ್ಟ್ ಕಾನ್ಸೆಪ್ಟೇ ಇಲ್ಲ. ಸೊ ನಿಮ್ಮನ್ನೇ ಹೆಂಗೆ ನೇಮಕಾತಿ ಮಾಡ್ಕೊಳಕ್ಕೆ ಸಾಧ್ಯತೆ? ನಿಮ್ಮನ್ನ ಮಾಡ್ಕೊಂಡಿದ್ದ ಆದರೆ ಇವ್ರನ್ನೆಲ್ಲರೂ ಮಾಡ್ಕೊಳ್ಬೇಕಾಗ್ತದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ police department, K S R T C ಇವ್ರನ್ನೆಲ್ಲ ಮಾಡ್ಕೊಳ್ಬೇಕಾಗ್ತದೆ. ಸರ್ಕಾರ ಕಡೆ ಹೇಳಿರ್ತಕ್ಕಂಥ ಯೋಜನೆಗಳನ್ನ ಪೂರೈಸಕ್ಕದ ದುಡ್ಡಿಲ್ಲ ಅವ್ರ ಹತ್ರ. ಇನ್ನು ಇವ್ರನ್ನೆಲ್ಲ ನೇಮಕಾತಿಯನ್ನು ಮಾಡ್ಕೊಂಡ ಇವರಿಗೆಲ್ಲ ಪೇಮೆಂಟ್ ಕೊಡೋದಕ್ಕೆ ಅವ್ರ ಹತ್ರ ದುಡ್ಡು ಬೇಕಲ್ಲ. ಅಷ್ಟಕ್ಕೂ ಇದು ನಿಯಮನ ಇಲ್ಲ. ಸೊ ನೀವು ಹೋರಾಟಕ್ಕೆ ಬರ್ತಾರೆ ಅಂತಕ್ಕಂಥ ಎಳ್ಳು ಕಾಳಷ್ಟು ನಂಬಿಕೆ ಒಂದು ಟೆನ್ ಪರ್ಸೆಂಟ್ ಎಲ್ಲೋ ಜನ ಬರ್ಬೋದು, ಟೆನ್ ಪರ್ಸೆಂಟ್ ಜನ ಬರ್ಬೋದು. ನೈಂಟಿ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ, ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ ಸರ್ ನಾವು ಬರ್ತೀವಿ ಅಂತಂದು. ನೈಂಟಿ ಪರ್ಸೆಂಟ್ ಜನ ಅತಿಥಿ ಶಿಕ್ಷಕರು ಈ ಹೋರಾಟಕ್ಕೆ ಬರಂಗಿಲ್ಲ. ಈಗ ಮತ್ತೆ ಏನು ತಯಾರಿ ನಿಂತಿದ್ದಾರೆ ಅಂದ್ರೆ ಅವರು ಮುಂದಿನ ವರ್ಷ ಅತಿಥಿ ಶಿಕ್ಷಕರಾಗಿ ನಾವು ಯಾವ ಶಾಲೆಗೆ ಹೋಗೋದು, ಅವ್ರು ಸ್ಕೂಲ್ನಾಗ ಎಲ್ಲಿಗೆ ಅದಾರಪ್ಪ ಅಂದ್ರೆ ಈಗ ನಾವು ಮುಂದಿನ ವರ್ಷ ಅತಿಥಿ ಶಿಕ್ಷಕರಾಗಿ ಇಲ್ಲೇ ಕೆಲಸ ಮಾಡ್ತೀವಿ ಅಂತಂದು ಅಗ್ರಿಮೆಂಟ್ ಬರೆದು ಕೊಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ ಈಗ ಅವರು. ನಾವು ಹೋರಾಟಕ್ಕೆ ಇಳಿತೀವಿ, ಸಿ ಇ ಟಿ ಆಗಲಿ ಟಿ ಇ ಟಿ ಆಗಲಿ ಶಿಕ್ಷಕರ ನೇಮಕಾತಿ ಆಗಲಿ ಅಂತಂದು ಹೋರಾಟಕ್ಕಲ್ಲ, ಮುಂದಿನ ವರ್ಷ ನಾವು ನಿಮ್ಮ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕಂಟಿನ್ಯೂ ಆಗ್ತಂದು ಅಗ್ರಿಮೆಂಟ್ ಬರೆದು ಕೊಡಕ್ಕೆ ನಿಂತಿದ್ದಾರೆ. ಆ ಸ್ಟೇಜ್ನಾಗ ಈಗ ಅದಾರ. ಅವ್ರನ್ನ ನಾವು ಹೋರಾಟಕ್ಕೆ ಕರೆಯಾಗದೇವು ಅಂದ್ರೆ ನಾ ಎಷ್ಟು ಮೂರ್ಖ ಇರಬೇಕು.
ನನ್ನ ಮ್ಯಾಟ್ ತಗೊಂಡು ನಾನು ಹೊಡ್ಕೊಳ್ಬೇಕಂತ ಸ್ಥಿತಿ ಆಗಿತ್ತು ನನಗೆ. ಸೊ ಅದನ್ನು ತಲೆಯಾಗಿಂದ ಏನು ಮಾಡ್ರಪ್ಪ ಅಂದ್ರೆ ಮೊದಲನೇದಾಗಿ ತೆಗೆದು ಹಾಕ್ರಿ. ನಿಮ್ಮನ್ನು ಮುಂದಿಟ್ಕೊಂಡ ನಮ್ಮಲ್ಲೇ ಒಗ್ಗಟ್ಟನ್ನು ಹೊಡಿತಾ ಇದ್ದಾರೆ. ನಿಮಗೊಂದು ಏನು ಹೇಳಿದಾರಪ್ಪ ಅಂದ್ರೆ, ನೀವು ಅತಿ ಶಿಕ್ಷಕರಾಗಿ ಇಷ್ಟು ವರ್ಷ ಕೆಲಸ ಮಾಡಿದಿರಿ, ನೀವೇನು ಮಾಡ್ಕೊಳ್ರಪ್ಪ ಅಂದ್ರೆ ಶಿಕ್ಷಕರ ನಮ್ಮನ್ನ ನೇಮಕಾತಿಯನ್ನಾಗಿ ಮಾ ನಮ್ಮನ್ನ ನೇಮಕಾತಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ನೀವು ಹೋರಾಟ ಮಾಡ್ರಿ ಅದಾರ. ಈ ಕಡೆ ನಾವೇನು ಮಾಡಿದೀವಿ, ಶಿಕ್ಷಕರ ನೇಮಕಾತಿ ಆಗಲಿ, ಹಗಲು ರಾತ್ರಿ ಅಂತಕ್ಕಂಥ ಓದ್ತಕ್ಕಂಥವ್ರಿಗೆ ಅನ್ಯಾಯ ಆಗಬಾರ್ದು, ನಿಮಗೂ ಕೂಡ ಅನ್ಯಾಯ ಆಗಬಾರ್ದು, ಟಿ ಇ ಟಿ ಪಾಸ್ ಆದವ್ರಿಗೆ ಅನ್ಯಾಯ ಆಗಬಾರ್ದು, ಸಿ ಇ ಟಿ ಮೊನ್ನೆ ಮೊನ್ನೆ ಫೇಲ್ ಆದವ್ರಿಗೆ ಅನ್ಯಾಯ ಆಗಬಾರ್ದು. ಸೊ ನೇಮಕಾತಿ ಆಗಲಿ ಅಂತಂದ್ರೆ ನಾವು ಮಾಡದೀವಿ, ನಿಮಗೇನು ತಲೆಯಾಗ ತುಂಬಿದಾರೆ? ಸೊ ನಮ್ಮನ್ನೇ ಏನು ಮಾಡಿದಾರಪ್ಪ ಅಂದ್ರೆ ಒಗ್ಗಟ್ಟನ್ನ ಮುರಿದು ಹಾಕದಾರ. ಇದಕ್ಕೆ ಭಾಳ ಲಿಂಕ್ ಅದ, ಅರ್ಥ ಮಾಡ್ಕೊಡ್ರಿ ನಾ ಹೇಳೋದು ನಿಮಗೆ. ಇವತ್ತು ಭಾಳ ಸೂಕ್ಷ್ಮವಾಗಿ ಹೇಳಾಕದೀನಿ, ಭಾಳ ಚೀರಾಡಿ ಬೇದಾಡಿ ನಿಮಗೆ ಹೇಳಂಗಿಲ್ಲ. ಸೂಕ್ಷ್ಮವಾಗಿ, ಸಮಾಧಾನವಾಗಿ, ಆತ್ಮೀಯತೆಯಿಂದ, ಪ್ರೀತಿಯಿಂದ ನಿಮಗೆ ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ. ಇಲ್ಲ ಒಂದು ದಿನ ನೀವು ನೀವು ಮಾಡಿದ್ದ ನೀವು ತಿನ್ಬೇಕಾಗ್ತದೆ. ಹಾಂ, ನೀವು ಮಾಡಿದ್ದ ನೀವೇ ತಿನ್ಬೇಕಾಗ್ತದ, ಅರ್ಥ ಮಾಡ್ಕೊಡ್ರಿ. ನಿಮ್ಮನ್ನು ತೆಗೆದು ಹಾಕ್ತಾರ. ಈ ಮಾತು ನಿಮಗೆ ಈಗ ಅರ್ಥ ಆಗಂಗಿಲ್ಲ, ಮುಂದೊಂದು ದಿನ ಅರ್ಥ ಆಗ್ತದೆ. ದಯವಿಟ್ಟು ಶಿಕ್ಷಕರ ನೇಮಕಾತಿಗೆ ಹೋರಾಟಕ್ಕೆ ಮಾಡಕ್ಕೆ ಬರೋ. ಇನ್ನು ಮತ್ತೊಂದು ಮಾತನ್ನು ಏನು ಹೇಳಬೇಕಾಗಿತ್ತು ಅಂದ್ರೆ, ನಾನು ಸ್ಪರ್ಧಾಕಾಶಿ ಅವರಿಗೆ ಅವ್ರಿಗೆ ಹೇಳ್ಬೇಕಂದಲ್ಲ, ಇವತ್ತು ನಾನೇ ತಿಳ್ಕೊಳ್ರಿ. ಅವ್ರಿಗಂತೂ ನಾನೇನು ಹೇಳಂಗಿಲ್ಲ, ಅವ್ರಿಗೆ ಇವತ್ತು ನನ್ನ ಸದಾ ಬೆಂಬಲದ ನಾನಂತೂ ಹೋಗ್ತೀನಿ. ನನ್ನ ಜೊತೆ ನನ್ನೆಲ್ಲ ವಿಡಿಯೋ ನೋಡ್ತಕ್ಕಂಥ ನನ್ನೆಲ್ಲ ಒಂದು ಶಿಕ್ಷಕ ಆಕಾಂಕ್ಷಿಗಳು, ನನ್ನ ಬಂಧುಗಳು, ನನ್ನ ಮಿತ್ರರು ಎಲ್ಲರೂ ಕೂಡ ಅವರು ಬರ್ತಾ ಇದ್ದಾರೆ, ಅವರು ಬರ್ತಾರೆ ಅಂತಕ್ಕಂಥ ನಂಬಿಕೆ ನನಗದ. ಸೊ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ. ನಾವೊಂದು ಮಾಡೋದು ಅವರೊಂದು ಮಾಡೋದು ಇದು ಬೇಕಾಗಿಲ್ಲ. ಸೊ ನಾವು ಕೊಡೋಣ. ಅಕಸ್ಮಾತ್ ಅಲ್ಲಿ ಸಕ್ಸಸ್ಫುಲ್ ಆಗಲಿಲ್ಲ ಅಂತ ಇಟ್ಕೊಳ್ರಿ. ಯಾಕೆ ಸಕ್ಸಸ್ ಆಗಂಗಿಲ್ಲ ಅನ್ನೋದು ಹೇಳ್ತೀನಿ ನಾ ಈಗ ಸದ್ಯಕ್ಕೆ. ಈಗ ಏನು ನಾವು ರೀಸೆಂಟಾಗಿ ಮಾಡಾಕತ್ತೀವಲ್ಲ, ಇವತ್ತು ಹತ್ತೊಂಬತ್ತು ಹೌದಲ್ಲ, ಥರ್ಟಿ ಥರ್ಟಿ ಒನ್ ಯಾಕೆ ಆಗ್ತಾ ಇಲ್ಲ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಆ ಬೀದರ್ ಆಗಿರ್ಬೋದು, ಅಲ್ಲಿ ಮಂಗಳೂರು ಆಗಿರ್ಬೋದು, ಬ್ಯಾಂಕ್ ದರೋಡೆಗಳಾಗಿರ್ಬೋದು, ಇವೆಲ್ಲ ಏನಪ್ಪ ಅಂದ್ರೆ ದರೋಡೆಗಳಾಗೋದು. ಅಂದ್ರೆ ಸರ್ಕಾರ ಅವ್ರ ಎಲ್ಲ ಲಕ್ಷ್ಯ ಎಲ್ಲಿ ಹೋಗ್ಬಿಟ್ಟೈತಪ್ಪ ಅಂದ್ರೆ ಆ ಕಡೆ ಹೋಗ್ಬಿಟ್ಟೈತಿ. ಸೊ ನಾವೇನಾದರೂ ಈ ಹೋರಾಟಕ್ಕೆ ಇಳಿದಪ್ಪ ಅಂದ್ರೆ ಅಲ್ಲಿ ನಮಗೆ ಬೆಲೆ ಕೊಡ್ತಕ್ಕಂಥವ್ರು ಯಾರೂ ಇರಂಗಿಲ್ಲ. ಯಾಕಂದರೆ ಇಡೀ ಕರ್ನಾಟಕದ ಜನರದ ಒಂದು ದೃಷ್ಟಿ ಎಲ್ಲಿ ಬಿದ್ದೈತಪ್ಪ ಅಂದ್ರೆ ಈ ಬ್ಯಾಂಕ್ ದರೋಡೆಗಳು, ಮನೆ ಕಳ್ಳತನ ಆಗಿರ್ಬೋದು, ಇದು ಯಾರು ಮಾಡಿದ್ರು ಏನು ಮಾಡಿದ್ರು ಪುಣ್ಯಾತ್ಮರ ಅವ್ರಿಗೆ ಬಿಟ್ಟಿದ್ದದು. ಹಾಂ, ಅದಕ್ಕೆ ಕಾನೂನು ಅನ್ನೋದು ಅದ, ಅದಕ್ಕೊಂದು ಗೃಹ ಇಲಾಖೆ ಅನ್ನೋದು ಅಂತಕ್ಕಂಥದ್ದು ಅದ, ಅದನ್ನೆಲ್ಲ ನೋಡ್ಕೊಳ್ತದೆ. ಆದ್ರೆ ನಮ್ಮ ಕಡೆ ಯಾರೂ ಕೂಡ ಏನಪ್ಪ ಅಂದ್ರೆ ಲಕ್ಷ್ಯ ಹಾಕೋದಿಲ್ಲ. ಅಲ್ಲಿ ಯಾರಾದರೂ ಒಬ್ಬ ಬರ್ತಾನ ಬಿಕಾರ್ ಚೋಟ್ ಬಿಕಾರ್ ಚೋಟ್ ಬಂದು ಏನು ಮಾಡ್ತಾನಪ್ಪ ಅಂದ್ರೆ, ಇಲ್ಲ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ, ನಾನು ಶಿಕ್ಷಣ ಮಂತ್ರಿಯವ್ರ ಜೊತೆ ಮಾತಾಡ್ತೀನಿ, ನಾನು ಡಿ ಸಿ ಎಮ್ ಅವ್ರ ಜೊತೆ ಮಾತಾಡ್ತೀನಿ, ಮತ್ತು ನಿಮ್ಗೆ ನಾನು ಬೆಂಬಲವನ್ನು ಕೊಡ್ತೀನಿ, ನೀವೇನು ಮಾಡಿರಿ ಈ ಹೋರಾಟವನ್ನು ಕೈ ಬಿಡ್ರಿ ಅಂತೀವಿ. ಅಲ್ಲಿ ನಾವೊಂದು ಎರಡು ಭಾಷಣ ಬಿಗಿತೀವಿ, ಹೌದು ನಮ್ಗೆ ಈ ರೀತಿಯಾಗಿ ನೇಮಕಾತಿ ಆಗಬೇಕು, ಇಲ್ಲ ಈ ರೀತಿ ಹೋರಾಟ ಮಾಡೋದಕ್ಕಾದ್ರೆ ದಯವಿಟ್ಟು ನಾನಂತೂ ಮೊದಲು ಇಳಿಯೋದಿಲ್ಲ.
ಇಂಥ ಹೋರಾಟ ಬೇಡ ಐತೆ ನಮ್ಗೆ. ಯಾವ ಒಬ್ಬ ಬಂದು ಹೇಳ್ತಾರೆ. ಮತ್ತೊಂದು ನಾ ಏನು ಹೇಳ್ತೀನಪ್ಪ ಅಂದ್ರೆ, ನಾನೇನಾದರೂ ಹೋರಾಟಕ್ಕೆ ಇಳಿದ್ನಂದ್ರೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ನಾಯಕರ ಬೆಂಬಲ ತೊಗೊಂಡು ಹೋರಾಟಕ್ಕೆ ಇಳಿಯಂಗಿಲ್ಲ. ನನಗೆ ಬೆಂಬಲ ಯಾರ್ದು ಬೇಕು? ಅತಿಥಿ ಶಿಕ್ಷಕರ ಬೆಂಬಲ ಬೇಕು. ಅದ್ರ ಜೊತೆಗೆ ಶಿಕ್ಷಕ ಆಕಾಂಕ್ಷಿಗಳು ಅಂತಕ್ಕಂಥವ್ರು ಏನದಿರಲ್ಲ, ಪ್ರಾಮಾಣಿಕವಾಗಿ ಅಧ್ಯಯನ ಮಾಡ್ತಕ್ಕಂಥವ್ರಾಗಿರ್ಬೋದು, ನಾನು ಸರ್ಕಾರಿ ಶಿಕ್ಷಕನ ಕೆಲಸ ಮಾಡಲೇಬೇಕಂತಕ್ಕಂಥವ್ರು ಏನಿದಿರಲ್ಲ, ನೀವೆಲ್ಲರೂ ಬೆಂಬಲ ಕೊಡಬೇಕು. ಆ ಬೆಂಬಲ ಹೆಂಗಿರಬೇಕಂದ್ರೆ, ನಾನು ಒಬ್ಬ ನಾಯಕನಾಗೋದಿಲ್ಲ ಅಥವಾ ನಾನು ಇನ್ನೊಬ್ಬ ನಾಯಕನ ನಂಬಿಕೊಂಡು ನಾನು ಹೋರಾಟಕ್ಕೆ ಇಳಿಯೋದಿಲ್ಲ. ಎಲ್ಲರೂ ಲಾಭಕೋರರು, ರಂಚಕೋರರು, ದರೋಡೆಕೋರರು. ನಮ್ಮನ್ನಲ್ಲಿಂದ ಸಮಾಧಾನ ಹೆಂಗೆ ಮಾಡಿ ಕಳಿಸ್ಬೇಕು ಅನ್ನೋದು ಗೊತ್ತಿರ್ತದೆ, ನಮ್ಗೆ ಅದು ಬೇಕಾಗಿಲ್ಲ. ಸತತವಾಗಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಮ್ಮ ಅರಿವುಗಳ ಹೊತ್ಕೊಳಕ ಕೌಂದಿ ಪೌಂದಿ ಎಲ್ಲ ತಗೊಂಡು ಹೋಗಿ ಅಲ್ಲೇ ಇರೋದು. ಬರ್ಬೇಕು ಅವ್ರಿಲ್ಲಿ. ಯಾರೋ ಒಬ್ಬ ಬಂದ ಅಲ್ಲಿ ಶಿಕ್ಷಣ ಮಂತ್ರಿಗಳು ಪಿ ಎ ಬಂದ, ಡಿ ಸಿ ಎಂ ಅವರು ಪಿ ಎ ಬಂದ, ಅದ್ರ ಜೊತೆಗೆ ಮುಖ್ಯಮಂತ್ರಿ ಅವರು ಪಿ ಎ ಬಂದರು, ನಮಗೆ ಹೇಳಿದ್ರು ನಾವು ಮಾತಾಡ್ತೀವಿ ಅಂತಂದು ಹೇಳ್ಕೊಂಡು ಬೇಡ. ಅವ್ರ ಬೆಳೆ ಬೆಸ್ಕೊಳ್ಳೋದು ಬೇಕಾಗಿಲ್ಲ ನಮಗೆ. ಆಹಾ, ಅದು ನಮ್ಗೆ ಅವಶ್ಯಕತೆನೇ ಇಲ್ರಿ. ಯಾವ ಓಟ್ ಹಾಕಿದವ್ರು ಯಾರು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಓಟ್ ಹಾಕಿದವ್ರು ಯಾರು? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸಲ್ಪಡುವ ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ. ಇದು ಹಂಗಾಗಿಲ್ಲ, ಇದು ಹಂಗಾಗಿಲ್ಲ ಇವತ್ತು. ರಾಜಕೀಯ ನಾಯಕರಿಂದ ರಾಜಕೀಯ ನಾಯಕರಿಗಾಗಿ ರಾಜಕೀಯ ನಾಯಕರಿಗೋಸ್ಕರ ನಡೆಸಲ್ಪಡುವ ಸರ್ಕಾರವನ್ನು ಪ್ರಜಾಪ್ರಭುತ್ವ ಸರ್ಕಾರ ಅನ್ನಗದ ಇವತ್ತು. ಸೊ ಹಿಂಗಿರ್ಬೇಕಾದ್ರೆ ನಾವ್ಯಾಕೆ ಅವ್ರು ನಂಬ್ಕೊಂಡು ಹೋಗ್ರಿ? ನಾವು ಓಟ್ ಹಾಕಿದೀವಿ, ನಾವು ನಾಯಕರನ್ನ ಆರಿಸ್ತಂದಿದ್ದೀವಿ, ನಮ್ ಇನ್ನೊಬ್ರು ನಮಗೆ ಬೆಂಬಲ ಬೇಕಾಗಿಲ್ಲ, ನಾವು ಅದೇವಿಲ್ಲ, ಲಕ್ಷಾಂತರ ಜನ ಅದೇವೂ ಇಲ್ಲ. ಯಾರೋ ಒಬ್ರಿಗೆ ಸರ್ ನಾವು ಹಿಂಗೆ ಬೆಂಬ ನಾವು ಅಲ್ಲಿ ನಾವು ಫ್ರೀಡಮ್ ಪಾರ್ಕ್ನಾಗ ನಾವು ಹಿಂಗೆ ಮಾಡಾಕತ್ತೀವಿ ಸರ್ ಬೆಂಗಳೂರಿನಾಗ, ಸೊ ನಮಗೆ ನೀವು ಸಪೋರ್ಟ್ ಮಾಡಬೇಕು, ನಿಮ್ಮ ಮುಖಾಂತರನ ಅದು ಹೋರಾಟ ಬೇ ಯಾಕೆ ಇನ್ನೊಬ್ರು ಯಾಕೆ ಬೇಕಾಗಿದೆ? ಶಿಕ್ಷಣ ಪಡ್ಕೊಂಡ್ರೆ ನೀವು, ಸಂಘಟನೆ ಇರೋದು ನಿಮ್ಮದು, ಹೋರಾಟ ನೀವು ಮಾಡಲ್ಲ, ಇನ್ನೊಬ್ರದ್ದು ಯಾಕೆ ತೊಗೊಂಡು ಮಾಡೋಣ ನಾವು? ಸೊ ಎಲ್ಲರೂ ಕುಡ್ಕೊಂಡು ಏನು ಮಾಡ್ಬೇಕು ಅಂದ್ರೆ ಒಗ್ಗಟ್ಟಿನಿಂದ, ಯಾರ್ದೂ ಸಹಾಯ ಬೇಕಾಗಿಲ್ಲ. ಇದರಲ್ಲಿ ಮತ್ತೊಂದು ಮಾತು ಹೇಳ್ತೀನಿ, ಈಗ ನಾನೊಬ್ಬ ಹೋರಾಟ ಕೇಳ್ತೀನಿ ಅಂದ್ರೆ ಇದ್ರ ಹಿಂದೆ ನನ್ನ ಕುಟುಂಬ ಇರಬೇಕು, ಅವ್ರಿಗೆ ಗೊತ್ತಿರಬೇಕು ಇವ್ರು ಏನು ಮಾಡಾಕದಾರ ತಂದ. ನೀವು ಹೋರಾಟ ಕೇಳಿದ್ರಿಂದ ನಿಮ್ಮ ಹಿಂದೆ ನಿಮ್ಮ ತಂದೆ ತಾಯಿ, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳಾಗಿರ್ಬೋದು, ಅಥವಾ ಅಣ್ಣ ತಮ್ಮ ಎಲ್ಲ ನಿಮ್ಮೊಂದು ಹೋಲ್ ಆ್ಯಂಡ್ ಸೋಲ್ ನಿಮ್ಮ ಫ್ಯಾಮಿಲಿ ಇರ್ಬೇಕು ಆ ಹೋರಾಟದ ಹಿಂದೆ. ನೀವು ಒಬ್ರು ಇರಬಾರ್ದು ಆ ಹೋರಾಟದ ಹಿಂದೆ. ನಿಮ್ಮ ಪ್ರತಿಯೊಬ್ಬ ಈಗ ಹೆಣ್ಮಕ್ಳು ಅದಾರ ಮದುವೆ ಆದವ್ರು, ಸರ್ ನಾವು ಹೆಂಗೆ ಬರೋಣ್ರಿ, ಮನ್ಯಾಗ ಗಂಡ ಅದ, ಗಂಡನ ಕರ್ಕೊಂಡು ಬರ್ರಿ ನೀವು. ಯಾಕ ನಾಳೆ ನೀವು ನೌಕರಿ ಹಿಡಿದ್ರೆ ಗಂಡಕ್ಕೆ ಪಗಾರ ಕೊಡಂಗಿಲ್ಲ, ಗಂಡ ಹೊಸದು ರಾಯಲ್ ಎನ್ಫೀಲ್ಡ್ ತೊಗೊಂಡು ತಿರ್ಗಾಡಂಗಿಲ್ಲ, ಗಂಡ ಮನೆ ಕಟ್ಟಂಗಿಲ್ಲ, ಯಾಕೆ ಅವ್ರು ಏನ್ರ ಮಾಡ್ಕೋರ್ ನಿಮ್ಮ ಮನ್ಯಾಗ ಇರ್ತಾ ಹೇಳ್ತಾನ, ಥಂಡಿ ಭಾಳ ಐತಿ ಮನ್ಯಾಗ ಇರ್ತಾ ಹೇಳ್ತಾನ, ಗಂಡನ ಕರ್ಕೊಂಡು ಬರ್ರಿ ಹೇಳ್ತಾವ ಹಂಗ ಕೂತು ಅವ್ರು ಮಾಡ್ಲಿ ಬಿಡು ನೋಡೋನು, ಟಿವ್ಯಾಗ ನೋಡೋನು, ಒಂದು ಕಮೆಂಟ್ ಹಾಕೋನು ತಂದು ಗಂಡನ ಕರ್ಕೋರಿ ಬರ್ರಿ. ಅವರು ಒಂದು ಭಾಗಿಯಾಗಲಿ ಅದರಲ್ಲಿ, ಅವರು ಒಬ್ಬರು ಅದರಲ್ಲಿ ಸದಸ್ಯರನ್ನ ಅವರು. ನಿಮ್ಮ ಈಗ ನನಗೊಂದು ಸಮಸ್ಯೆ ಬಂದಿದ್ರೆ ನಮ್ಮ ಇಡೀ ಕುಟುಂಬ ಬರ್ತೈತಿಲ್ಲ ನನಗೆ.
ಹಾಗೆ ನಿಮ್ಮ ಸಮಸ್ಯೆ ಐತಂದ್ರೆ ನಿಮ್ಮ ಇಡೀ ಕುಟುಂಬ ಬರಬೇಕು. ಅದನ್ನು ಬಿಟ್ಟು ದಯವಿಟ್ಟು ಹೇಳ್ತೀನಿ ನಾನು, ಅತಿಥಿ ಶಿಕ್ಷಕರು ತಲೆಯಾಗಿ ಇಟ್ಕೊಂಡಿದ್ದೀರಲ್ಲ ಈ ಕಾನ್ಸೆಪ್ಟ್, ನಮ್ಮನ್ನು ನೇಮಕಾತಿ ಮಾಡ್ಕೊಳ್ತಾರೆ, ಅದನ್ನು ತೆಗೆದು ಬಿಡ್ರಿ ತಲೆಯಾಗ, ದಯವಿಟ್ಟು ತೆಗೆದು ಬಿಡ್ರಿ. ಇಲ್ಲಾಂದ್ರೆ ನಿಮ್ಮಟ್ಟು ನಿರ್ಲಜ್ಜಗಡಿಗಳು ಯಾರೂ ಆಗಂಗಿಲ್ಲ ಮುಂದೊಂದು ದಿನ. ಮತ್ತೊಂದು ಹೋರಾಟ ನಾವು ಏನು ಮಾಡೋಕೆ ಹೇಳಿದೇವಲ್ಲ, ನಾವು ದಯವಿಟ್ಟು ಯಾವುದೇ ಒಬ್ಬ ನಾಯಕನ ಮುಂದಾಳತ್ವವನ್ನು ಇಟ್ಕೊಂಡು ಮುಂದೆ ಹೋಗೋದು ಬೇಡ. ಯಾಕಂದ್ರೆ ಅವರೆಲ್ಲರೂ ಆಲ್ರೆಡಿ ಮಾರಾಟ ಆಗಿದ್ದಾರೆ, ಹೋರಾಟಗಾರರಲ್ರಿ ಅವರು, ಅವ್ರು ಹೋರಾಟಗಾರರಲ್ಲ. ಈಗ ಅತಿ ಶಿಕ್ಷಕರು ಹೆಂಗೆ ಮಾರಾಟ ಆಗಿದಾರಲ್ಲ ಹತ್ತು ಸಾವಿರಕ್ಕೆ, ಹಂಗೆ ಅವರು ಕೂಡ ಮಾರಾಟರಾಗಿದ್ದಾರೆ. ಅವ್ರದ್ದು ಒಟ್ಟೆ ಹಿಡ್ಕೊಳ್ಳೋದು ಬೇಡ. ನಾವು ಹೊಂಟೇವಲ್ಲ ಈ ಜನವರಿ ಮೂವತ್ತು ಮೂವತ್ತೊಂದಕ್ಕೆ ಏನು ಹೇಳ್ಯಾರಲ್ಲ, ಅದ್ರ ಇನ್ನೊಂದು ಸಲ ಏನಪ್ಪ ಅಂದ್ರೆ ಎಲ್ಲರಿಗೂ ಕರೆಕ್ಟಾಗಿ ಅದು ವಿಷಯ ಗೊತ್ತಾದ್ರೆ ಇಳಿಯೋಣ. ಅದು ಸಕ್ಸಸ್ಫುಲ್ ಆಗಲಿಲ್ಲ ಅಂದ್ರೆ ವಿತಿನ್ ತ್ರೀ ಫೋರ್ ಡೇಸ್ದಾಗ ನಾನು ಹೋರಾಟಕ್ಕೆ ಕರೆಯನ್ನು ನೀಡ್ತೀನಿ. ಆ ಹೋರಾಟ ಮಾತ್ರ ಹೆಂಗಪ್ಪ ಅಂದ್ರೆ ಉಗ್ರ ಹೋರಾಟನೇ ಇರ್ತದೆ. ಸಾ ಸಮಾಧಾನವಾಗಿ ನಾವು ದಯವಿಟ್ಟು ಬರ್ರಿ, ಈ ರೀತಿ ಆಗ್ಯದ, ಅವ್ರು ಅದನ್ನು ಮಾಡ್ರಿ, ಇವ್ರು ನೋ, ಅದು ಬೇಕಾಗಿಲ್ಲ. ಒಂದು ಮಾಡ್ರಿ, ಇಲ್ಲ ನೀವೇನು ಮಾಡ್ರಿ ಒಂದು ಚಲೋ ಚಲೋ ಹಗ್ಗ ತೊಗೊಂಡು ಬರ್ರಿ, ನಮ್ಮನ್ನ ಇಲ್ಲಿ ಊರ್ಲಾಕೊಂಡು ಹೋಗ್ಬಿಡ್ರಿ. ಕನ್ನಡ ಶಾಲೆಗಳನ್ನ ಹಾಳು ಮಾಡಿದಾರೆ ಬದ್ಮಾಶುಗಳು. ಮತ್ತೆ ಬೆಳಿ ಹೇಳ್ತಾರೆ ಕರ್ನಾಟಕ ಬೆಳೀಲಿ, ಕನ್ನಡ ಶಾಲೆ ಬೆಳೀಲಿ, Kuvempu, Da Ra Bendre, Shivaram Karanth, Masti Venkatesh Iyengar, Vikru Gokak, you are Ananthamurthy, Girish Karnad, Chandrashekhar Kambar ಅಂಥವ್ರೆಲ್ಲ ಹೆಸರು ಹೇಳಕ್ಕೆ ನಾಚಿಕೆ ಬರ್ಬೇಕು ಇವರಿಗೆಲ್ಲ. ಕರ್ನಾಟಕದ ಬಗ್ಗೆ ಬೆಳಿಬೇಕು, ಕನ್ನಡ ಭಾಷೆ ಬೆಳಿಬೇಕು ಅನ್ನೋರಿಗೆ ನಾಚಿಕೆ ಬರ್ಬೇಕು ಇವರಿಗೆ. ಯಾವತ್ತೂ ಸಾಧ್ಯ ಇಲ್ಲ ಇದು. ಕನ್ನಡ ಶಾಲೆಗಳನ್ನು ಬೆಳೆದಾಗ ಅಂಥ ಮಹಾನುಭಾವರ ಹೆಸರು ಉಳಿತದೆ. ಕನ್ನಡ ಶಾಲೆಗಳು ಬೆಳೆದಾಗ ಕನ್ನಡ ಭಾಷೆ ಅಂತಕ್ಕಂಥದ್ದು ಉಳಿತದೆ. ಕನ್ನಡ ಶಾಲೆಗಳು ಬೆಳೆದಾಗ ಕನ್ನಡದ ಜಲ, ನೆಲ, ಹಾಂ ಇದೆಲ್ಲ ಉಳಿತದ, ಸಂಸ್ಕೃತಿ ಅಂತಕ್ಕಂಥದ್ದು ಉಳಿತದ. ಕನ್ನಡ ಶಾಲೆಗಳನ್ನ ಹಾಳಾಗದವ, ಒಂದು ಹಂಚಕ್ಕೂ ಗತಿ ಇಲ್ಲ ಇವರಿಗೆ. ಇವ್ರದ್ದು ಒಟ್ಟ ಸಪೋರ್ಟ್ ತೊಗೊಳೋದು ಬೇಡ, ನಾವಾಗೆ ಹೋಗೋಣ್ರಿ, ಮುಖ್ಯಮಂತ್ರಿಯವರ ಹತ್ರ ನಾವಾಗೆ ಹೋಗೋಣ್ರಿ. ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ಕೊಡ್ರಿ. ಅತಿ ಶಿಕ್ಷಕರೇ, ಶಾಲೆಯಿಂದ ಹೊರಗೆ ಬರ್ರಿ. ನಮಸ್ಕಾರ.